ರಂಗೇರಿದೆ hassan ಲೋಕಸಭಾ ಕ್ಷೇತ್ರದ ಚುನಾವಣಾ ಕಣ. ಜೆಡಿಎಸ್ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಪರ ಬಿಜೆಪಿ ನಾಯಕರು ಪ್ರಚಾರವನ್ನ ಮಾಡಿದ್ದಾರೆ. ರೋಡ್ ಶೋ ಮೂಲಕ ಆರ್ ಅಶೋಕ್, ಪ್ರೀತಂ ಗೌಡ ಮತಬೇಟೆ ನಡೆಸಿದ್ರು. hassan ಲೋಕಸಭಾ ಕ್ಷೇತ್ರದ ಚುನಾವಣಾ ಅಖಾಡ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಜೆಡಿಎಸ್ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಪರ ಬಿಜೆಪಿ ನಾಯಕರು ಕೂಡ ಈಗ ಮತಬೇಟೆಗಿಳಿದಿದ್ದಾರೆ. ಅದರಲ್ಲೂ ವಿಪಕ್ಷ ನಾಯಕ ಆರ್ ಅಶೋಕ್ ಹಾಗೆ ಮಾಜಿ ಶಾಸಕ ಪ್ರೀತಂ ಗೌಡ ಭರ್ಜರಿ ಕ್ಯಾಂಪೇನ್ ಮಾಡಿದ್ದಾರೆ ಪ್ರಜ್ವಲ್ ರೇವಣ್ಣ ಅವರ ಪರವಾಗಿ. ಕಳೆದ ಹಲವು ದಿನಗಳಿಂದ ನೋಡ್ತಾ ಇದ್ದೀವಿ ಪ್ರಜ್ವಲ್ ರೇವಣ್ಣ ಅವರ ಮಿಂಚಿನ ಸಂಚಾರ ಹೇಗಿದೆ ಅಂತೇಳಿ. ಬಿಜೆಪಿ ನಾಯಕರು ಕೂಡ ಈಗ ಎಲ್ಲರೂ ಬೆಂಬಲವಾಗಿ ನಿಂತಿದ್ದಾರೆ. ರ್ಯಾಲಿ ಮೂಲಕ ಮತಯಾಚನೆಯನ್ನು ಮಾಡಿದ್ದಾರೆ ಬಿಜೆಪಿಯ ನಾಯಕರು. ಈ ಮೂಲಕ hassan ಲೋಕಸಭಾ ಅಖಾಡ ಮತ್ತಷ್ಟು ಕಾವನ್ನ ಪಡೆದುಕೊಂಡಿದೆ. ನೋಡಿ, ಬಿಜೆಪಿಯ ಪ್ರೀತಂ ಗೌಡ ಅವರು ಕೂಡ ಎಲ್ಲ ಮುನಿಸನ್ನ ಮರೆತು ಪ್ರಜ್ವಲ್ ರೇವಣ್ಣ ಪರವಾಗಿ ರ್ಯಾಲಿ ಮಾಡಿದ್ದಾರೆ. ಅಶೋಕ್ ಅವರು ಕೂಡ ಬಂದಿದ್ದು ಬಹಳ ಒಂದು ರೀತಿ ಖುಷಿಯ ವಾತಾವರಣ. ಯಾಕಂದರೆ ಜೆಡಿಎಸ್ ನಾಯಕರಿಗೆ ಆ ಭಾಗದಲ್ಲಿ ತಮ್ಮದೇ ಆದಂಥ ಕೆಲವೊಂದಿಷ್ಟು ಮತ ಬ್ಯಾಂಕನ್ನು ಇನ್ನಷ್ಟು ಗಟ್ಟಿಗೊಳಿಸಲಿಕ್ಕೆ ಮತ್ತು ಪ್ರಜ್ವಲ್ ರೇವಣ್ಣ ಅವ್ರಿಗೆ ಸಪೋರ್ಟ್ ಮಾಡಬೇಕು ಬಿಜೆಪಿಯವರು ಅಂತ ಹೇಳಿ ಕರೆ ಕೊಟ್ಟಿದ್ದಾರೆ. ಹಾಗಾಗಿ ಪ್ರಜ್ವಲ್ ರೇವಣ್ಣ ಅವ್ರಿಗೂ ಕೂಡ ಇದು ಬಲ ಬಂದಂತಾಗಿದೆ. ಈ ಮೂಲಕ ಗೆಲುವಿನ ವಿಶ್ವಾಸದಲ್ಲಿ ಪ್ರಜ್ವಲ್ ರೇವಣ್ಣ ಇದ್ದಾರೆ. hassan ದಲ್ಲಿ ಚುನಾವಣಾ ಕಣ ರಂಗೇರಿದೆ. ಜೆಡಿಎಸ್ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಪರವಾಗಿ ಬಿಜೆಪಿಯಿಂದ ವಿಪಕ್ಷ ನಾಯಕ ಆರ್ ಅಶೋಕ್ ಹಾಗೆ ಮಾಜಿ ಶಾಸಕ ಪ್ರೀತಂ ಗೌಡ ರ್ಯಾಲಿ ನಡೆಸುವ ಮೂಲಕ ಮತ್ತಷ್ಟು ಬಲವನ್ನು ತುಂಬಿದ್ದಾರೆ. hassan ನಗರಾದ್ಯಂತ ಭರ್ಜರಿ ಪ್ರಚಾರವನ್ನು ಕೈಗೊಂಡಿದ್ದಾರೆ. ಅಲ್ಲಿ hassan ಗೌಡ ಈ ಹಿಂದೆ ಶಾಸಕರಾಗಿ ಕೆಲಸ ಮಾಡಿದರು. ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಕೂಡ ಭಾಗಿಯಾಗಿದ್ದರು. ಬಿಜೆಪಿಯ ಬಾವುಟಗಳು ರಾರಾಜಿಸ್ತಾ ಇದ್ವು. ಜೆಡಿಎಸ್ನ ಕಾರ್ಯಕರ್ತರು ಕೂಡ ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ನೋಡಿ, ಈಗ ಪ್ರಜ್ವಲ್ ರೇವಣ್ಣ ಅವರಿಗೆ ಮತ್ತಷ್ಟು ಬಲ ಹೆಚ್ಚಾದಂತಾಗ್ತಾ ಇದೆ. ಆರಂಭದಲ್ಲಿ ಕೆಲವೊಂದಿಷ್ಟು ಅಸಮಾಧಾನಗಳು, ಅಪಸ್ವರಗಳಿದ್ವು. ಬಟ್ ಅದೆಲ್ಲವನ್ನ ಬದಿಗಿಟ್ಟು ಬಿಜೆಪಿ ನಾಯಕರು ಈಗ ಪ್ರಜ್ವಲ್ ರೇವಣ್ಣ ಅವರ ಪರವಾಗಿ ಮತಬೇಟೆಯನ್ನು ನಡೆಸ್ತಾ ಇದ್ದಾರೆ. ಪ್ರಜ್ವಲ್ ರೇವಣ್ಣ ಅವರು ಕೂಡ ಅಷ್ಟೇ ಗೆಲುವಿನ ವಿಶ್ವಾಸದಲ್ಲಿದ್ದಾರೆ. ಎರಡನೇ ಬಾರಿಗೆ ಈಗ ಅಖಾಡಕ್ಕೆ ಇಳಿದಿದ್ದಾರೆ. ಏನೋ ಕಾರ್ಯಕರ್ತರಿಗೂ ಕೂಡ ಕರೆ ಕೊಟ್ಟಿದ್ದಾರೆ, ಈ ಬಾರಿ ಪ್ರಜ್ವಲ್ ರೇವಣ್ಣ ಅವರಿಗೆ ನೀವು ಆಶೀರ್ವಾದವನ್ನು ಮಾಡಬೇಕು, ಅವ್ರಿಗೆ ಮತವನ್ನು ಹಾಕಬೇಕು. ಅವರು ಮಾಡಿರುವಂತಹ ಅಂದರೆ ಅಲ್ಲಿ 5 ವರ್ಷ ಸಂಸದರಾಗಿ ಮಾಡಿದಂತಹ ಕೆಲಸಗಳು ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಒಂದು ಸಾಧನೆಗಳನ್ನು ಗುರುತಿಸಿ ನೀವು ವೋಟ್ ಮಾಡಬೇಕು ಅನ್ನುವಂತಹ ಸಂದೇಶವನ್ನು ಆ ಸಂದರ್ಭದಲ್ಲಿ ಪಾಸ್ ಮಾಡಿದ್ದಾರೆ. ಅದರ ಜೊತೆಗೆ ಅಲ್ಲಿ JDSನ ಕಾರ್ಯಕರ್ತರು ಕೂಡ ಈ ರ್ಯಾಲಿಯಲ್ಲಿ ಅಂದರೆ ರೋಡ್ ಶೋನಲ್ಲಿ ಜಮಾವಣೆಗೊಂಡಿದ್ದರು. ಇಬ್ಬರು ಕೂಡ ಅಂದರೆ ಎರಡೂ ಪಕ್ಷಗಳ ಕಾರ್ಯಕರ್ತರು ಒಟ್ಟಾಗಿ ಪ್ರಜ್ವಲ್ ರೇವಣ್ಣ ಅವರಿಗೆ ಜೈಕಾರಗಳನ್ನು ಕೂಗಿದ್ದಾರೆ. ಪ್ರೀತಮ್ ಗೌಡ ಅವರ ಒಂದು ಬೇಸ್ ಕೂಡ ಇದೆ ಅಲ್ಲಿ hassan ಸಿಟಿಯಲ್ಲಿ. ಅವ್ರದ್ದೇ ಆದಂಥ ವೋಟ್ ಬ್ಯಾಂಕ್ ಇದೆ, 60,000 ರಿಂದ 70,000 ಅಂತ ಅಂದ್ಕೊಳ್ಳೋಣ. ಹಾಗಾಗಿನೇ ಈಗ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಇದು ಕೂಡ ವರದಾನವಾಗುವುದು ನಿಶ್ಚಿತ ಅಂತ ಹೇಳಲಾಗ್ತಾ ಇದೆ. ಇನ್ನು ರೋಡ್ ಶೋಗೆ ಈಗ ಪ್ರಜ್ವಲ್ ರೇವಣ್ಣ ಅವರು ಅಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಬ್ಯುಸಿಯಾಗಿರೋದ್ರಿಂದಾಗಿ ಬಿಜೆಪಿ ನಾಯಕರೇ ಇದರ ನೇತೃತ್ವವನ್ನು ವಹಿಸಿಕೊಂಡಿದ್ದರು. ಪ್ರಜ್ವಲ್ ರೇವಣ್ಣ ಅವ್ರಿಗೆ ನೀವು ಈ ಬಾರಿ ಮತವನ್ನು ಹಾಕಬೇಕು, ಗೆಲ್ಲಿಸ್ಕೊಡ್ಬೇಕು ಅಂಥೇಳಿ ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಅಬ್ಬರದ ಪ್ರಚಾರ ಇದು. ಯಾಕಂತ ಹೇಳಿದ್ರೆ ಈಗ hassan ಚುನಾವಣಾ ರಣಕಣ ಯಾವ ರೀತಿ ರಂಗೇರಿದೆ ಅಂತ ಹೇಳಿದ್ರೆ ನೇರವಾಗಿ ಈಗ ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಮತ್ತು JDS ಅಭ್ಯರ್ಥಿ ನಡುವೆ ಫೈಟ್ ಇರುವಂಥದ್ದು. ಹಾಗಾಗಿ ಬಹಳ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ ರೇವಣ್ಣ ಆ್ಯಂಡ್ ಫ್ಯಾಮಿಲಿ ಈ ಒಂದು ಚುನಾವಣೆಯನ್ನು. ಎರಡನೇ ಬಾರಿಗೆ ಗೆಲ್ಲಬೇಕು ಅನ್ನುವಂತಹ ವಿಶ್ವಾಸದಲ್ಲಿ ಪ್ರಜ್ವಲ್ ರೇವಣ್ಣ ಅವರಿದ್ದಾರೆ. ಈ ಮೂಲಕ hassan ಲೋಕಸಭಾ ಅಖಾಡ ಮತ್ತಷ್ಟು ಕಾವನ್ನು ಪಡೆದುಕೊಳ್ತಾ ಇದೆ. ಅದರಲ್ಲೂ ಅಲ್ಲಿ ಬಿಜೆಪಿಯ ಸಂಪೂರ್ಣವಾದಂಥ ಬೆಂಬಲ ಪ್ರಜ್ವಲ್ ರೇವಣ್ಣ ಅವರಿಗೆ ಸಿಗ್ತಾ ಇದೆ. ಎಲ್ಲ ಕ್ಷೇತ್ರಗಳು ನೋಡಿ ಬಿಜೆಪಿಯವರು ಎಲ್ಲ ಕಡೆ ಅವರು ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲೆಲ್ಲವೂ ಕೂಡ ಬೆಂಬಲವಾಗಿ ಬರ್ತಾ ಇದ್ದಾರೆ. ಸಭೆ ಸಮಾರಂಭಗಳಲ್ಲಿ ಭಾಗಿಯಾಗ್ತಿದ್ದಾರೆ. ಕುಮಾರಸ್ವಾಮಿಯವರು ಕೂಡ ನಿನ್ನೆ ಅವರ ಪರವಾಗಿ ಪ್ರಚಾರವನ್ನು ಮಾಡಿದರು. ಅಲ್ಲೂ ಕೂಡ ಅಷ್ಟೇ ಬಿಜೆಪಿಯ ನಾಯಕರಿಗೆ ಆಹ್ವಾನವನ್ನು ಕೊಡಲಾಗಿತ್ತು. ಹೀಗೆ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುವಂತಹ ಕೆಲಸ ಪ್ರಜ್ವಲ್ ರೇವಣ್ಣ ಅವರು ಮಾಡ್ತಾ ಇದ್ದಾರೆ. ನಿರಂತರವಾಗಿ hassan ಲೋಕಸಭಾ ಕ್ಷೇತ್ರದಾದ್ಯಂತ ಓಡಾಡಿ ಮಿಂಚಿನ ಸಂಚಾರವನ್ನು ಮಾಡಿ ಮತಯಾಚನೆಯನ್ನು ಮಾಡ್ತಾನೆ ಬರ್ತಾ ಇದ್ದಾರೆ. ಪ್ರಜ್ವಲ್ ರೇವಣ್ಣ ಅವರಿಗೆ ಉತ್ತಮ ಬೆಂಬಲ ಸಿಗ್ತಾ ಇದೆ ಜನರಿಂದ.
ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಂತ ಪ್ರೀತಮ್ ಗೌಡ್ರವರು ನಿನ್ನೆ ಫೋನ್ ಮಾಡಿ ಸಾಕು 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 ಮಾತಾಡಿ, ನಾ ಏನ್ ಹೇಳ್ತೀನಿ ಕೇಳಿಸ್ಕೊಟ್ರಪ್ಪ, ಆಮೇಲೆ ಶಿಳ್ಳೆ ಹೊಡಿಯಕ್ ಬೇರೆ ಟೈಮ್ ಕೊಡ್ತೀನಿ ನಾನು. ಶಿಳ್ಳೆ ಹೊಡೆಯೋರಿಗೆಲ್ಲ ಸಪರೇಟ್ ಟೈಮು, ಶಿಳ್ಳೆ ಹೊಡೆಯೋರ್ಗೆ ಸಪರೇಟ್ ಟೈಮ್ ಕೊಡ್ತೀನಿ.
ಪ್ರೀತಮ್ ಗೌಡರು ಫೋನ್ ಮಾಡಿ hassan ದಲ್ಲಿ NDA ಅಭ್ಯರ್ಥಿ ಗೆಲ್ಲಬೇಕು, ಮೂರನೇ ಬಾರಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಬೇಕು, ಈ ಉದ್ದೇಶ ಇಟ್ಕೊಂಡು ಒಂದು ರ್ಯಾಲಿಯನ್ನ ನಾನು ಮಾಡ್ತಾ ಇದ್ದೀನಿ, ಬರಬೇಕು ಅಂತ ಹೇಳಿದಾಗ ನಾನು ಸಂತೋಷದಿಂದ ಒಪ್ಪಿ ಇವತ್ತು ಬಂದಿದ್ದೀನಿ. ನೀವು ಕೂಡ ಇಷ್ಟೊಂದು ಸಂಖ್ಯೆಯಲ್ಲಿ ಶಿಸ್ತುಬದ್ಧವಾಗಿ ತಾವೆಲ್ಲರೂ ಕೂಡ ಬಂದಿದ್ದೀರಾ. ನಿಮಗೂ ಕೂಡ ನಾನು ಸ್ವಾಗತವನ್ನ ಕೋರ್ತಾ ಇದ್ದೀನಿ. ನಮ್ಮ ಜಾತ್ಯತೀತ ಜನತಾದಳದ ಅಧ್ಯಕ್ಷರಾಗಿ ಕೆಲಸ ಮಾಡಿದಂತ ಈ ಭಾಗ hassan ದಲ್ಲಿ ಮಾಜಿ ಮಂತ್ರಿಗಳಾದಂತ ಕುಮಾರಸ್ವಾಮಿಯವರು ಕೂಡ ವೇದಿಕೆ ಮೇಲೆ ಇದ್ದಾರೆ. ಅದೇ ರೀತಿ ಸಿದ್ದೇಶ್ ನಾಗೇಂದ್ರ ಅವರು, ಪ್ರಾಣೇಶ್ ಅವರು, ಯೋಗ ರಮೇಶ್ ಅವರು, ನಮ್ಮ ಲಿಂಗೇಶ್ ಅವರು ಜಾತ್ಯತೀತ ಜನತಾದಳದ ಅಧ್ಯಕ್ಷರು, ನನ್ನ ಜೊತೆ ಕಳೆದ ಬಾರಿ MLA ಆಗಿ ಕೆಲಸ ಮಾಡಿದಂತವರು, ಸಿಮೆಂಟ್ ಮಂಜು ಅವರು, ನಮ್ಮ ಸಕಲೇಶ್ವರದ ಶಾಸಕರು, ನವಿಲೆ ಅಣ್ಣಪ್ಪನವರು, ಗಿರೀಶ್ ಅವರು, ಅಮಿತ್ ಶಾ ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಂತ ಪ್ರೀತಮ್ ಗೌಡ್ರವರು ನಿನ್ನೆ ಫೋನ್ ಮಾಡಿ ಸಾಕು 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 ಮಾತಾಡಿ ನಾ ಏನ್ ಹೇಳ್ತೀನಿ ಕೇಳಿಸ್ಕೊಟ್ರಪ್ಪ, ಆಮೇಲೆ ಶಿಳ್ಳೆ ಹೊಡಿಯಕ್ ಬೇರೆ ಟೈಮ್ ಕೊಡ್ತೀನಿ ನಾನು. ಶಿಳ್ಳೆ ಹೊಡೆಯೋರಿಗೆಲ್ಲ ಸಪರೇಟ್ ಟೈಮು. ಶಿಳ್ಳೆ
ವಿರೋಧ ಪಕ್ಷದ ನಾಯಕರು, ನಮ್ಮೆಲ್ಲರ ಆತ್ಮೀಯರಾದಂತ, ಅಣ್ಣ ಒಂದ್ ನಿಮಿಷ ಕಂಡ್ರ, ಒಂದ್ ನಿಮಿಷ ಕಂಡ್ರ, ಒಂದ್ ನಿಮಿಷ. ಕಾರ್ಯಕರ್ತ ಬಂಧುಗಳ ಆಶಾಕಿರಣವಾಗಿರುವಂತ ಸನ್ಮಾನ್ಯ ಅಶೋಕ್ ಅಣ್ಣನವರೇ, ಶಾಸಕರು ನನ್ನ ಸಹೋದರರಾದಂತ ಸಿಮೆಂಟ್ ಮಂಜಣ್ಣನವರೇ, ಜಿಲ್ಲಾಧ್ಯಕ್ಷರಾದ ಸಿದ್ದೇಶ್ ಅಣ್ಣನವರೇ, ಹಿರಿಯರು ಮಾಜಿ ಶಾಸಕರಾದ ಕುಮಾರಸ್ವಾಮಿ ಅವರೇ, ಮತ್ತೋರ್ವ ಮಾಜಿ ಶಾಸಕರಾದ ಲಿಂಗೇಶ್ ಅಣ್ಣನವರೇ, ಈ ಕ್ಷೇತ್ರದ ಚುನಾವಣೆ ಉಸ್ತುವಾರಿ ಹೊತ್ತಿರುವಂತಹ ಪ್ರಾಣೇಶ್ ಅಣ್ಣನವರೇ, ಮತ್ತೋರ್ವ ಹಿರಿಯರು ಈ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿ ಭಾರತೀಯ ಜನತಾ ಪಾರ್ಟಿಯನ್ನ ಯಶಸ್ವಿಯಾಗಿ ಕಟ್ಟು ಬೆಳೆಸಿದಂತ ಯೋಗ ರಮೇಶ್ ಅಣ್ಣನವರೇ, ಮತ್ತೋರ್ವ ಹಿರಿಯರು ನನ್ನ ಮಾರ್ಗದರ್ಶಕರಾದ ನವಿಲೆ ಅಣ್ಣಪ್ಪಣ್ಣನವರೇ, ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾದಂತ ಬಂದಿಲ್ಲ, ಪ್ರತಿ ಬೂತಿಂದ ಅಶೋಕ್ ಅಣ್ಣ ಬರ್ತಾ ಇದ್ದಾರೆ ಅಂತ ಹೇಳಿ ಹೇಳಿದಕ್ಕೆ ಬಂದಿರೋಂತ ಕಾರ್ಯಕರ್ತ ಬಂಧುಗಳು, ಇವತ್ತು ಇಡೀ ದೇಶದಲ್ಲಿ 400ಕ್ಕೂ ಹೆಚ್ಚು ಸ್ಥಾನಗಳು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ NDAಗೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋ ಆಸೆಯನ್ನು ಇಟ್ಕೊಂಡು ಇಡೀ ದೇಶದಲ್ಲಿ 400ಕ್ಕೂ ಹೆಚ್ಚು ಸೀಟ್ಗಳು ಬರುತ್ತೆ. ಅದೇ ರೀತಿ ಕರ್ನಾಟಕದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರಣ್ಣನವರು, ನಮ್ಮ ವಿರೋಧ ಪಕ್ಷದ ನಾಯಕರು, ನಮ್ಮ ನಾಯಕರಾದಂತ ಅಶೋಕ್ ಅಣ್ಣನವರ ನೇತೃತ್ವದಲ್ಲಿ ಕರ್ನಾಟಕದಲ್ಲೂ ಕೂಡ 28ಕ್ಕೆ 28 ಗೆಲ್ಲಬೇಕು ಅಂತ ಸಂಕಲ್ಪವನ್ನು ಹೊತ್ತು ಇಡೀ ರಾಜ್ಯದಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದಾರೆ.
ಹಾಗಾಗಿ ನಿಮ್ಮೆಲ್ಲರ ಪರವಾಗಿ ಅಶೋಕಣ್ಣನವರಿಗೆ ಸ್ವಾಗತವನ್ನ ಕೋರ್ತಾ ನಾವೆಲ್ಲರೂ ಸೇರಿ ಇಡೀ ರಾಜ್ಯದಲ್ಲಿ 28ಕ್ಕೆ 28 ಸ್ಥಾನವನ್ನ NDA ಗೆಲ್ಸೋದ್ರ ಮೂಲಕ ಮುಂಬರುವಂತಹ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ.